ಇಟಗಿ ಭೀಮಮ್ಮ ಯಾವ ಹೈಸ್ಕೂಲಿಗೆ ಹೋದಾಕಿನೂ ಅಲ್ಲ, ಪ್ರೈಮರಿ ಸ್ಕೂಲಿಗೆ ಹೋದಾಕೆ ಅಲ್ಲ, ಯೂನಿವರ್ಸಿಟಿ ಅಂದ್ರೆ ಆಕೆಗೆ ಗೊತ್ತಿದ್ದಿಲ್ಲ, ಯಾವುದೂ ಡಿಗ್ರಿ ಸರ್ಟಿಫಿಕೇಟ್ ಆಕೆಗೆ ಇದ್ದಿಲ್ಲ. ಆಕೆನಲ್ಲಿ ಹೃದಯ ಇತ್ತು ಅನ್ನೋ ಒಂದೇ ಒಂದು ಕಾರಣಕ್ಕೆ ಈ ನಾಡಿಗೆ ಏನು ಬೇಕಾಯಿತು ಅದನ್ನು ಕೊಟ್ಟು ಹೋದ್ಲು ಅಂತಕ್ಕಂಥದ್ದು ಆ ಪುರಾಣದೊಳಗೆ ನೀವು ಕೇಳಿದಿರಿ. ಬಹುಶಃ ಆ ಪುರಾಣದೊಳಗೆ ಇವತ್ತಿನ ಸಂದರ್ಭದಲ್ಲಿ ಶಿವಕುಮಾರ್ ಶಾಸ್ತ್ರಿಗಳು ಏನು ಹೇಳಾಕತ್ತಿದ್ರು ಅಂದ್ರೆ, ಮಗುವನ್ನ ಕೊಟ್ಟಿರ್ತಕ್ಕಂತಹ ನಾನೇ ನಿನ್ನ ಹೊಟ್ಟೆಯಲ್ಲಿ ಹುಟ್ಟುತ್ತೀನಿ ಅನ್ನುವಂತಹ ಮಾತನ್ನ ಹೇಳಿರ್ತಕ್ಕಂಥದ್ದೊಳಗ ನೀವೆಲ್ಲ ಕೇಳ್ಕೊಂಡ್ರಿ. ಅಂತೂ ಒಟ್ಟ ಲೀಲೆಗಳು ಪುರಾಣದಲ್ಲಿ ಬರ್ತಾವ. ಯಾರೂ ಕೂಡ ಲೀಲೆಗಳನ್ನು ಮಾಡಬೇಕಂತ ಮಾಡಿದವರಲ್ಲ, ಅವು ತಂಪಾಡಿಗೆ ತಾವು ನಡೀತಾನೇ ಇರ್ತಾವ. ಆಗಿನ ಕಾಲಕ್ಕಷ್ಟ ಮಕ್ಕಳು ಹಾಕಿದ್ದು ಗುರುಗಳ ಹತ್ರ ಹೋದ್ರ, ಶರಣಮ್ಮಗಳ ಹತ್ರ ಹೋದ್ರ, ದೇವಸ್ಥಾನಕ್ಕೆ ಹೋದ್ರ ಅಂತೇನಿಲ್ಲ. ಈಗಿನ ಕಾಲಕ್ಕೂ ಆಗ್ತಾವ. ನಮ್ಮ ಹತ್ರ ಮಕ್ಕಳಿಲ್ಲ ಅಂತ ಬಂದವರಿಗೆ ಕನಿಷ್ಠ ಆರ್ನೂರು ಜನರಿಗೆ ಮಕ್ಕಳಾಗ್ಯಾವ. ಆರ್ನೂರು ಜನರ ಲಿಸ್ಟ್ ಬರೆದಿಟ್ಟಿವಿ ನಾವು. ಮದುವೆ ಆಗಿ ಇಪ್ಪತ್ತೇಳು ವರ್ಷದ ನಂತರದಲ್ಲಿ ಬಂದವರಿಗೆ ಮಕ್ಕಳಾಗ್ಯಾವ, ಮದುವೆ ಆದ ಇಪ್ಪತ್ತೇಳು ವರ್ಷದ ನಂತರದಲ್ಲಿ. ಆದ್ರೆ ಈಗಿನ ಕಾಲದಾಗ ನಿಮಗೆ ಹೇಳೋದಿಷ್ಟ, ಭಾಳ ಜನ ಗಂಡಸರು ಸೇರಿದಿರಿ. ಏನಂತಂದ್ರೆ ಯಾಕೆ ಮಕ್ಕಳಾಗುವಲ್ಲು ಅಂತಂದ್ರೆ ಚಟಗಳಿಗೆ ದಾಸರಾಗಕತ್ಯಾರ ಭಾಳ ಜನ ಗಂಡಸರು. ಚಟಗಳಿಗೆ ಸೇದೋದು ಬಹಳ ಆಗಾಕತ್ತೈತಿ, ಕುಡಿಯೋದು ಬಹಳ ಆಗಾಕತ್ತೈತಿ, ತಂಬಾಕ ತಿನ್ನೋದು ಬಹಳ ಆಗಾಕತ್ತೈತಿ. ಯಾರಿಗೆ ಮಕ್ಕಳಾಗೋದಿಲ್ಲ ಅಂತಂದ್ರ ಕೇವಲ ಹೆಣ್ಣು ಮಕ್ಕಳಷ್ಟ ಬಂಜಿತನದಲ್ಲಿ ಬದುಕ್ತಿರ್ತಾರಂತಲ್ಲ, ಪುರುಷ ಬಂಜೆತನವೂ ಕೂಡ ಇರ್ತದೆ ಅಂತಕ್ಕಂಥದ್ದು. ಇಲ್ಲಿ ಡಾಕ್ಟರ್ ಕುಂತಿದ್ದಾರೆ, ಅವರಿಗೆ ಡಾಕ್ಟರಿಗೆ ಬಹಳ ಚೆನ್ನಾಗಿ ಗೊತ್ತಿರ್ತೈತಿ ಇದು. ಪುರುಷ ಬಂಜೆತನನೂ ಕೂಡ ಬಹಳ ಬರಾಕತ್ತೈತಿ. ಮಾದಕ ವ್ಯಸನಗಳಿಂದ ಪುರುಷರಿಗೆ ಬಂಜೆತನ ಬರ್ತೈತಿ ಅಂತಕ್ಕಂಥದ್ದನ್ನು ಗಮನದಾಗ ಇಟ್ಕೋಬೇಕು. ಇಲ್ಲಿರ್ತಕ್ಕಂತಹ ಎಲ್ಲಾ ಗಂಡು ಹುಡುಗರಿಗೆ ನಾವೇನು ಹೇಳಕ್ ಬಯಸ್ತೀವಿ ಅಂತಂದ್ರ, ಹಾಲು ಕುಡೀರಿ, ಹಣ್ಣು ತಿನ್ರಿ, ಚಲೋ ತರಕಾರಿಯನ್ನ ತಿನ್ರಿ, ಕಾಳುಗಳನ್ನ ತಿನ್ರಿ, ಬೆಣ್ಣೆ ತಿನ್ರಿ, ಉತ್ತತ್ತಿ ತಿನ್ರಿ, ಕೊಬ್ಬರಿ ತಿನ್ರಿ, ಬೆಲ್ಲ ತಿನ್ರಿ. ನೀವು ಶಕ್ತಿಶಾಲಿಗಳಾಗ್ತೀರಿ, ದೈಹಿಕವಾಗಿ ಬಲಿಷ್ಠರಾಗ್ತೀರಿ. ಈಗಿನ ಕಾಲಕ್ಕ ಹುಡುಗರಿಗೆ ದೇಹದೊಳಗೆ ತಾಕತ್ತಿಲ್ಲ. ಆಗಿನ ಕಾಲದ ಜನ ಈಗ ಎಂಬತ್ತು ವರ್ಷದವರಿದ್ರು ಕೂಡ ಹೊಲದಾಗ ಹೋಗಿ ಕೆಲಸ ಮಾಡ್ತಾರ. ಈಗಿನ ಇಪ್ಪತ್ತು ವರ್ಷದ ಹುಡುಗರು ಕೂಡ ಕೆಲಸ ಮಾಡ್ಲಾರ್ದಂಗ ಆಗ್ಯಾರ. ಯಾಕಂದ್ರೆ ದೇಹದೊಳಗೆ ತಾಕತ್ತಿಲ್ಲ, ಹುಡುಗರು ದೇಹದೊಳಗೆ ಮಾಂಸಖಂಡಗಳಿಲ್ಲ. ಈಗಿನ ಹುಡುಗರು ದೇಹದಲ್ಲಿ ಮಾಂಸಖಂಡಗಳು ಬಹಳ ಕಡಿಮೆ ಆಗ್ಯಾವ. ನಾವು ಮೊನ್ನೆ ಒಂದು ಊರಿಗೆ ಹೊಂಟಂತ ಸಂದರ್ಭದಲ್ಲಿ ರೋಡ್ ಬಹಳ ಎಡ ಇತ್ತಂತೇಳಿ ನಮ್ಮ ಗಾಡಿ ನಿಧಾನ ಹೊಂಟಿತ್ತು. ಗಾಡಿ ನಿಧಾನ ಹೊಂಟ ಟೈಮ್ನಾಗ ನಮ್ಮ ಕಾರ್ ಮಗ್ಲ ಒಬ್ಬ ಹೊಂಟಿದ್ದ, ಅವಂದು ಪ್ಯಾಂಟ್ ತಳಗ ಬೀಳಾಕತ್ತಿತ್ತು. ಏನಾಗಕತ್ತಿತ್ತು? ಪ್ಯಾಂಟು ತಳಗ ಬೀಳಾಕತ್ತಿತ್ತು. ನಾವು ನಮ್ಮ ಡ್ರೈವರ್ಗೆ ಹೇಳಿದ್ವಿ, ಏ ಆ ಹುಡುಗನ ಪ್ಯಾಂಟ್ ಬೀಳಾಕತ್ತಿತ್ತು, ಅದಕ್ಕೆ ಹೇಳ್ಯಾರ ಹೇಳು ಬೀಳ್ ಬಿದ್ದಿಗಿದ್ದಿತ್ತು ಅದು ಅಂತ ನಾವು ಅಂದ್ವಿ. ತರ್ವಿಸಿ ಅವ ಹೇಳ್ದ, ನಮ್ಮ ಡ್ರೈವರ್ ಹೇಳ್ದ, ಏ ನಿನ್ನ ಪ್ಯಾಂಟ್ ಬಿಚ್ಚಿ ಬೀಳಾಕತ್ತೈತಿ ನೋಡಿ ಹಾಕೋ ಅಂತ ಹೇಳ್ದ. ಆ ಮಗ ಏನಂದ್ ಗೊತ್ತಾ? ಏ ಬಿಚ್ಚಿ ಬೀಳಾಕತ್ತಿಲ್ಲ, ಅದು ಫ್ಯಾಷನ್ ಅಂದವ.
ಹಿಂದೆ ಅಳಿಗಾಡಕತ್ತೈತಿ ಪ್ಯಾಂಟ್, ಹಿಂದೆ ಅಳಿಗಾಡು ಪ್ಯಾಂಟ್ ಹಾಕೊಂಡು ಏನು ಹೇಳ್ದ ಅಂದ್ರೆ ಇದು ಫ್ಯಾಷನ್ ಅಂದ. ನಾನು ಸುಮ್ಮನೆ ಕುಂದಿರ್ಲಿಲ್ಲ, ಫ್ಯಾಷನ್ ಅಲ್ಲ ಮಗನ, ಕುಡಿದು ಕುಡಿದು ಕಂಡಿಲ್ದಂಗಾಗಿ ಬರೀ ಕುಂಡಿ ಜೊಟ್ಟು ಬಿದ್ದವು, ಅದಕ್ಕೆ ಫ್ಯಾಷನ್ ಅಂತ ಅನ್ನಕತ್ತಿದ್ ನೀನು ಅಂತ ಅಂದೆ ನಮ್ಗೆ. ಹೇಳೋ ಉದ್ದೇಶ ಅಂತಂದ್ರೆ ಈಗಿನವ್ರ ದೇಹದೊಳಗೆ ತಾಕತ್ತಿಲ್ದಂಗೆ ಆಗಾಕತ್ತೈತಿ. ದಯವಿಟ್ಟು ಬಲ್ಲಟಿಗಿ ಜನ ಏನಾಗಬೇಕು ಅಂತಂದ್ರೆ ದೈಹಿಕವಾಗಿ ಬಲಿಷ್ಠರಾಗ್ರಿ, ಚಟಗಳನ್ನ ಕಡಿಮೆ ಮಾಡ್ಕೊಳ್ರಿ. ನಾವು ನಿಮ್ಮ ಊರಿಗೆ ಬಂದು ಹೋದ ನೆನಪಿಗೆ ಕನಿಷ್ಠ ಒಂದು ನೂರು ಹುಡುಗರು ಚಟ ಬಿಟ್ಟು ಮನೆತನದ ಕಡೆಗೆ ಗಮನ ಕೊಟ್ರಿ ಅಂತಂದ್ರೆ ನಾವು ಈ ಊರಿಗೆ ಬಂದಿದ್ದು ಸಾರ್ಥಕ ಆಗುತ್ತೆ ಅಂತಕ್ಕಂತಹ ಮಾತನ್ನ ಈ ಸಂದರ್ಭದಲ್ಲಿ ಹೇಳಬೇಕಾಗಿದೆ. ಈಗಿನ ಕಾಲದ ಜನ ದುಡಿಯೋದನ್ನ ಬಿಟ್ಟಿದ್ರಿ, ಈಗಿನ ಕಾಲದ ಜನ ಚಟಗಳಿಗೆ ದಾಸರಾಗಕತ್ತೀರಿ, ಕುಡಿಯೋದನ್ನ ಮಾಡ್ರಿ. ಮರಳಿ ಮತ್ತೆ ನಾವು ಈ ಊರಿಗೆ ಬರ್ತೀವೇ ಇಲ್ಲ ಗೊತ್ತಿಲ್ಲ, ಇಷ್ಟು ದೂರ ಬರ್ಲಿಕ್ಕೆ ಬಹಳ ಕಷ್ಟ ಆಗ್ತದ. ಅದಕ್ಕೆ ಗಂಡು ಹುಡುಗರಿಗೆ ನಾವು ಹೇಳೋದಿಷ್ಟ, ಯಾರು ಗಂಡಸರು ಅನ್ನೋದಕ್ಕೆ ನಾನೊಂದು ಮಾತು ಹೇಳ್ತಿರ್ತೀನಿ. ಮೂರು ಕೆಲಸ ಮಾಡಿದವರು ಗಂಡಸರು. ಮೂರು ಕೆಲಸ ಮಾಡ್ಬೇಕು ನಾ ಗಂಡಸನ್ನವರು. ಇಲ್ಲಿ ಏನು ಮೂವತ್ತು ವರ್ಷದ ಒಳಗು ಹುಡುಗ ಹುಡುಗರದಿರಿ, ಹದಿನೆಂಟು ದಾಟಿದವರು ಮೂವತ್ತು ವರ್ಷದ ಒಳಗಿನವರು, ಹದಿನೆಂಟು ದಾಟಿದವರು ಅನ್ನೋ ಬದಲಿ ಓದನ್ನ ನಿಲ್ಲಿಸಿದವರು, ಅಭ್ಯಾಸ ಮಾಡೋದು, ಕಾಲೇಜು ಸ್ಕೂಲನ್ನು ಹೋಗೋದು ಬಿಟ್ಟು ಏನದಿರಲ್ಲ ಅವ್ರಿಗೆ ನಾವು ಕಿವಿ ಮಾತು ಹೇಳೋದು ಅಂತಂದ್ರೆ, ನೀವೇನು ಗಂಡು ಹುಡುಗರು ಅದಿರಿ, ಏನ್ ಮಾಡ್ಬೇಕಪ್ಪ ಅಂದ್ರೆ ನೀವು ಗಂಡಸ್ರ ಆಗಿರ್ಬೇಕಾಗಿತ್ತು ಅಂದ್ರೆ ಮೂರು ಕೆಲಸ ಮಾಡಬೇಕು. ಮೂರು ಕೆಲಸ ಯಾವುವು? ಮೊದಲನೇದಾಗಿ ನಾ ಗಂಡಸು ಅನ್ನುವಂಥವ ಏನದಾನಲ್ಲ ಅವ ಏನ್ ಮಾಡ್ಬೇಕಪ್ಪ ಅಂತಂದ್ರೆ ವರದಕ್ಷಿಣೆ ತಗೊಳ್ಳಲಾರ್ದಂಗೆ ಮದುವೆ ಆಗಬೇಕು. ಅವ ಮಾತ್ರ ಗಂಡಸೇ ಹೊರತಾಗಿ ವರದಕ್ಷಿಣೆ ತಗೊಂಡ್ರ ಮದ್ ಅವ ಗಂಡಸಲ್ಲ. ನಮ್ಮ ಸಿದ್ಧಾಂತ ಇದು. ವರದಕ್ಷಿಣೆ ತಗೊಂಡು ಮದುವೆ ಆದವರಿಗೆ ನಾವೇನ್ ಅನ್ನಂಗಿಲ್ಲ, ಗಂಡಸು ಅನ್ನಂಗಿಲ್ಲ. ಏನ್ ಮಾಡ್ಬೇಕ್ರಿ ತಾತ್ನವ್ರ? ತಾತ್ನವ್ರ ಅಂತೀರಿ, ಏನಂತೀರಿ ಸ್ವಾಮಿಗಳಿಗೆ ಈ ಕಡೆ? ಏನ್ ಮಾಡ್ಬೇಕ್ರಿ ತಾತ್ನವ್ರ? ಹೋದ ವರ್ಷ ನನ್ನ ಮದುವೆ ಆತು ತಗೊಂಡು ಬಿಟ್ಟೆ ಅನ್ನೋರು ಯಾರಾದ್ರೂ ಇದ್ರ, ಈಗ ತಗೊಂಡು ಮದುವೆ ಆದವ್ರು ಇದ್ರಿ ಅಂತಂದ್ರೆ ನಾಳೆ ತಗೊಂಡು ಹೋಗಿ ಮಾವನ ಕೈಗೆ ಕೊಟ್ಟು ಬಿಡ್ರಿ ಅದನ್ನ. ಅವ ಎಷ್ಟು ಕೊಟ್ಟಿದ್ನಲ್ಲ ಅತ್ತಿ ಮಾವ ಸೇರಿ ಏನು ವರದಕ್ಷಿಣೆ ಕೊಟ್ಟಿದ್ರಲ್ಲ ಅದನ್ನ ಮರಳಿ ಹೋಗಿ ಕೊಟ್ಟು ಬಿಡ್ರಿ. ಯಾಕ ಅಂತ ಕೇಳ್ತಾನವ, ಇದನ್ನ ಯಾಕೆ ಹೊಳ್ಳಿ ಕೊಟ್ಟಿ ಅಂತ ಹೆದರಿದಂಗೆ ಮಾಡ್ತಾನವ. ನಮ್ಮೂರಿಗೆ ಶಿರಹಟ್ಟಿ ತಾತ್ನವ್ರು ಬಂದಿದ್ರು, ದಿಂಗಾಲೇಶ್ವರ ಅಪ್ಪ ಅವ್ರು ಬಂದಿದ್ರು. ಅವ್ರು ಹೇಳ್ಯಾರ ವರದಕ್ಷಿಣೆ ತಗೊಂಡ ಅವ ಗಂಡಸಲ್ಲ ಅಂತ ಹೇಳ್ಯಾರ, ಅದ್ರ ಸಲುವಾಗಿ ತಗೊಂಡು ಬಿಡುವುದನ್ನಂತ ಕೊಡ್ರಿ, ಹೌದಲೇ ಗಂಡಸ ಅಂದ ಬಿಡ್ತಾನವ. ನೀ ವರದಕ್ಷಿಣೆ ಹೊಳ್ಳಿ ಕೊಟ್ಟ ಕೂಡಲೇ ಮಾವನ ಬಾಯಾಗ ಬರೋದೇನು, ಹೌದಲೇ ಗಂಡಸ ಅಂತ ಬಂದ ತೀರ್ತೈತಿ. ಅದಕ್ಕೆ ವರದಕ್ಷಿಣೆ ತಗೊಂಡು ಮದುವೆ ಆದವರಿಗೆ ನಾ ಗಂಡಸ ಅನ್ನೋದಿಲ್ಲ. ನೀವು ಏ ಏನಾರು ಯಾಕೆ ಅನ್ವಲ್ರಕ್ರಿ, ನಾ ತಗೊಂಡ ಮದುವೆ ಆಕಿ ಅನ್ನಂಗಿದ್ರೆ ನಾವೇನು ಬೇಡ ಅನ್ನಂಗಿಲ್ಲ. ನಾ ಗಂಡಸು ಅನ್ನವ ಒಂದು ಹೆಣ್ಣಿನ ಕೊಳ್ಳಾಗ ತಾಳಿ ಕಟ್ಟಬೇಕಾದ್ರೆ ಆಕಿನ ಕಡೆಯಿಂದ ಬಾಂಡೆ ಸಾಮಾನ ತಗೋಬಾರ್ದು, ಆಕಿನ ಕಡೆಯಿಂದ ಬಂಗಾರ ತಗೋಬಾರ್ದು, ಆಕಿನ ಕಡೆಯಿಂದ ಬಟ್ಟಿ ತಗೋಬಾರ್ದು, ಆಕಿನ ಕಡೆಯಿಂದ ವಾಚ್ ತಗೋಬಾರ್ದು, ಆಕಿನ ಕಡೆಯಿಂದ ಏನೂ ತಗೋಬಾರ್ದು. ಏನೂ ತಗೊಳ್ಳಲಾರ್ದಂಗ ಮದುವೆ ಆಗೋಕ್ಕಿಂತ ಮೊದಲು ಒಂದು ವರ್ಷ ಬಿಟ್ಟು ನಾಲ್ಕು ವರ್ಷ ನೀ ಚಂದಗ ದುಡಿ.
ದುಡ್ದು ಎಷ್ಟು ದುಡ್ಡು ಗಳಿಸಿಯಲ್ಲ ಅದ್ರಾಗ ಒಂದು ಹುಡುಗಿ ನೋಡ್ಕೊಂಡು ಮದುವೆ ಆಗಬೇಕೇ ಹೊರತಾಗಿ ಆಕೆ ಕೊಡುವಂತಹದ್ದನ್ನು ಎಲ್ಲ ತಗೊಂಡು.